ಪ್ರತಿ ಕೆಟ್ಟ ಗುಣವನ್ನು ಪ್ರತ್ಯೇಕವಾಗಿ ಹೈಲೈಟ್ ಮಾಡಲಾಗಿದೆ, ಆದ್ದರಿಂದ ಇದು ಸುಲಭವಾಗಿ ವಾಚಕನ ಗಮನ ಸೆಳೆಯುತ್ತದೆ. ಆದರೆ ಕೆಲವೊಂದು ಕೆಟ್ಟ ಗುಣಗಳು ಜೀವನವನ್ನು ಸಂಪೂರ್ಣವಾಗಿ ನಾಶಮಾಡಬಹುದು. ನೀವು ಎಷ್ಟು ಬುದ್ಧಿವಂತ, ಶ್ರೇಷ್ಠ, ಕಷ್ಟಪಟ್ಟು ಕೆಲಸ ಮಾಡಿದರೂ ಈ ಕೆಟ್ಟ ಗುಣಗಳು ಇದ್ದರೆ ಅದು ಎಲ್ಲವನ್ನೂ ಹಾಳು ಮಾಡಬಹುದು. ಇದೀಗ ನಾವು ಈ ಐದು ಕೆಟ್ಟ ಗುಣಗಳ ಬಗ್ಗೆ ವಿವರವಾಗಿ ತಿಳಿಯೋಣ. ಪ್ರತಿಯೊಂದು ಗುಣವೂ ನಿಮ್ಮ ಜೀವನದ ಪ್ರತಿ ಹಂತದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದನ್ನು ನಾವು ಆಳವಾಗಿ ತಿಳಿಸೋಣ. ಒಂದು ಅಹಂಕಾರ, ಈಗೋ. ಅಹಂಕಾರವು ಎಷ್ಟು ಚಿಕ್ಕದಾಗಿ ಕಾಣಿಸಿಕೊಂಡರೂ ಅದು ಅತ್ಯಂತ ವಿಷಕಾರಿ. ಅಹಂಕಾರವು ಸ್ನೇಹಿತರನ್ನು ದೂರ ಮಾಡುತ್ತದೆ. ಶ್ರದ್ಧೆಯಿಂದ ಮಾಡಿದ ಸಾಧನೆಗೂ ಹಾನಿ ಉಂಟುಮಾಡುತ್ತದೆ. ಇತರರ ಸಲಹೆಗಳನ್ನು ಕಡೆಗಣಿಸುವಂತೆ ಮಾಡುತ್ತದೆ. ನಾನೇ ಶ್ರೇಷ್ಠ ಎಂಬ ಭಾವನೆ ಬದುಕಿನಲ್ಲಿ ಬೆಳವಣಿಗೆಯ ಅಡ್ಡಿಯಾಗುತ್ತದೆ. ಉದಾಹರಣೆ, ಯಾವುದೇ ಕಂಪನಿಯಲ್ಲೋ ಅಥವಾ ತಂಡದಲ್ಲೋ ಒಬ್ಬ ವ್ಯಕ್ತಿ ತನ್ನ ಗೆಲುವಿನ ಹಿಂದೆ ಸಹೋದ್ಯೋಗಿಗಳ ಪ್ರಯತ್ನವನ್ನೆಲ್ಲ ಕಳೆದು ತನ್ನ ಕ್ರೆಡಿಟ್ಗೆ ಮಾತ್ರ ಒತ್ತು ಕೊಡುತ್ತಾನೆ ಎಂದರೆ ಅದು ಮುಂದಿನ ಬಾರಿ ಯಾರೂ ಸಹಾಯ ಮಾಡಲು ಸಿದ್ಧರಿರೋದಿಲ್ಲ. ಇದು ನಿರ್ಗಮನದ ಆರಂಭವಾಗಬಹುದು. ಎರಡು ಅಸಹಿಷ್ಣುತೆ, ಇಂಟಾಲರೆನ್ಸ್. ಇದು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುವ ಕೆಟ್ಟ ಗುಣ. ಇತರರ ಅಭಿಪ್ರಾಯವನ್ನು ಸಹಿಸದ ಮನಸ್ಥಿತಿ, ತಾಳ್ಮೆಯ ಕೊರತೆ, ಹತಾಶೆ, ಕೋಪ ಹಾಗೂ ಬೇಸರ ತಕ್ಷಣವೇ ತೋರಿಸುವ ಸ್ವಭಾವ. ಪರಿಣಾಮಗಳು: ಕುಟುಂಬದಲ್ಲಿ ಅಸಮಾಧಾನ, ಉದ್ಯೋಗ ಸ್ಥಳದಲ್ಲಿ ಅಸಮರ್ಪಕ ಸಂಬಂಧ, ಸಾಮಾಜಿಕ ಜಾಲತಾಣಗಳಲ್ಲಿ ವಿರೋಧ. ಪರಿಹಾರ: ದಿನವೂ ಧ್ಯಾನ ಮಾಡಿದರೆ ತಾಳ್ಮೆ ಬರುತ್ತದೆ. ಇತರರ ಮಾತುಗಳನ್ನು ಸಹನೆಗೊಳ್ಳುವುದನ್ನು ಅಭ್ಯಾಸ ಮಾಡುವುದು. ಮೂರು ಅಲಸ್ಯ, ಲೇಸಿನೆಸ್. ಅಲಸ್ಯವು ಸಂಪೂರ್ಣವಾಗಿ ವ್ಯಕ್ತಿಯು ಜೀವನದಲ್ಲಿ ಮುಂದುವರೆಯದಂತೆ ಮಾಡುತ್ತದೆ. ಸಮಯದ ವ್ಯರ್ಥತೆ, ಮಹತ್ವದ ಅವಕಾಶಗಳನ್ನು ಕಳೆದುಕೊಳ್ಳುವುದು, ದೈನಂದಿನ ಜೀವನದಲ್ಲೂ ಉದ್ದೇಶವಿಲ್ಲದ ನಿರ್ಗಮನೆಯ ಅನುಭವ. ಉದಾಹರಣೆ, ಒಬ್ಬ ವಿದ್ಯಾರ್ಥಿ ಪರೀಕ್ಷೆಗೂ ಮುನ್ನ ಸಿದ್ಧತೆ ಮಾಡಿಕೊಳ್ಳದೆ ನಾಳೆ ಮಾಡೋಣ, ನಾಳೆ ಮಾಡೋಣ ಎಂದು ಮುಂದೂಡುವ ನೆಪದಲ್ಲಿ ಆಕೆ ಅಥವಾ ಆತ ಎಡವುತ್ತಾನೆ. ಪರಿಹಾರ: ದಿನಚರಿ ರೂಪಿಸಿಕೊಂಡು ಪ್ರತಿ ಗಂಟೆ ಪ್ರೋಗ್ರಾಂ ಮಾಡಿಕೊಳ್ಳಬೇಕು. ಸಣ್ಣ ಗುರಿಗಳನ್ನು ನಿಗದಿಪಡಿಸಿ ಪೂರ್ಣಗೊಳಿಸುವ ಅಭ್ಯಾಸ ಬೆಳೆಸಬೇಕು. ನಾಲ್ಕು ಆಸೆ, ಲಾಲಸೆ, ಗ್ರೀಡ್. ಹೆಚ್ಚು ಹೆಚ್ಚು ಪಡೆಯಬೇಕೆಂಬ ಆಸೆ ಮನಸ್ಸಿನಲ್ಲಿ ಆಳವಾದ ಹಾನಿ ಉಂಟುಮಾಡುತ್ತದೆ. ಸಂಪತ್ತು, ಸ್ಥಾನ, ವ್ಯಕ್ತಿಗಳು ಎಲ್ಲದರ ಮೇಲೂ ಲಾಲಸೆ ಇರಬಹುದು. ಬೇರೆಯವರ ಬಾಳಲ್ಲಿ ತೊಂದರೆ ನೀಡುತ್ತದೆ. ದುಷ್ಟತೆಯ ದಾರಿ ಹಿಡಿಯುವ ಸಂಭವ ಹೆಚ್ಚಾಗುತ್ತದೆ. ಪರಿಣಾಮ: ಮನಸ್ಸು ಎಂದಿಗೂ ತೃಪ್ತಿಯಾಗದು. ಬಂಧು ಬಳಗದಿಂದ ದೂರ, ಮಾನಸಿಕ ಒತ್ತಡ, ಈರ್ಷೆ, ಕೋಪ ಇತ್ಯಾದಿ ಬೆಳೆಯುತ್ತವೆ. ಪರಿಹಾರ: ಧ್ಯಾನ ಮತ್ತು ಧರ್ಮ ಅಧ್ಯಯನದಿಂದ ಆಸೆ ನಿಯಂತ್ರಣ ಸಾಧ್ಯ. ಕೃತಜ್ಞತೆಯ ಅಭ್ಯಾಸದಿಂದ ತೃಪ್ತಿ ಸಿಗುತ್ತದೆ. ಐದು ಹೆಮ್ಮೆ, ಇತರರನ್ನು ಕೆಳಗಣಿಸುವ ಗುಣ, ಪ್ರೈಡ್ ಅಂಡ್ ಡಿಸ್ರೆಸ್ಪೆಕ್ಟ್. ಇದು ಅಹಂಕಾರದ ಜೊತೆಗಿನ ಸಹೋದರ ಗುಣ.
ಇತರರನ್ನು ತಗ್ಗಿಸುತ್ತಾ ತಾನೇ ಉನ್ನತ ಸ್ಥಾನದಲ್ಲಿರುವೆನೆಂಬ ಭಾವನೆ. ಅಪಮಾನ, ಅಪಹಾಸ್ಯ ಮಾಡುವುದು. ಪರಿಣಾಮಗಳು: ಸಂಬಂಧಗಳಲ್ಲಿನ ಬಿರುಕು, ಮುನ್ನಡೆಗಿಂತ ಹಿನ್ನಡೆ ಹೆಚ್ಚು, ಸಮಾಜದಲ್ಲಿ ಕಳಂಕದ ಭಾವನೆ. ಪರಿಹಾರ: ಎಲ್ಲರಲ್ಲೂ ಒಳ್ಳೆಯದನ್ನು ನೋಡಲು ಕಲಿಯಬೇಕು. ಸಹವಾಸ, ಸಂಯಮ, ಸಾನ್ನಿಧ್ಯದಿಂದ ಈ ಗುಣ ತಗ್ಗಿಸಬಹುದು. ಅಂತಿಮವಾಗಿ ನಾವೆಲ್ಲ ನೋಡಬೇಕಾದ ಅಕ್ಷರಶಃ ಧ್ಯಾನ. ಈ ಐದು ಕೆಟ್ಟ ಗುಣಗಳು ನಮ್ಮೊಳಗಿನ ಬೆಳವಣಿಗೆಗೆ, ಆತ್ಮಸಾಕ್ಷಾತ್ಕಾರಕ್ಕೆ ಮತ್ತು ಸಮಾಜದ ಒಳಿತಿಗೆ ತುಂಬಾ ದೊಡ್ಡ ಅಡೆತಡೆಯಾಗುತ್ತವೆ. ಅಹಂಕಾರ, ಅಸಹಿಷ್ಣುತೆ, ಅಲಸ್ಯ, ಆಸೆ ಮತ್ತು ಹೆಮ್ಮೆ, ಈ ಐದು ಗುಣಗಳೆಲ್ಲವೂ ಮುಳ್ಳಿನಂತೆ ನಮ್ಮೊಳಗಿನ ಶ್ರೇಷ್ಠತೆಯನ್ನು ತಿನ್ನುತ್ತವೆ. ಪ್ರತಿಯೊಬ್ಬನೂ ಯಶಸ್ವಿಯಾಗಲು ಪ್ರಾಮಾಣಿಕತೆ, ಶ್ರದ್ಧೆ, ವಿನಯ, ತಾಳ್ಮೆ ಮತ್ತು ಪರಿಶ್ರಮ ಮುಖ್ಯ. ಆದರೆ ಈ ಐದು ಕೆಟ್ಟ ಗುಣಗಳು ಇದ್ದರೆ, ನಾವು ಎಷ್ಟು ಶಕ್ತಿಶಾಲಿಯಾದರೂ, ಎಷ್ಟು ಬುದ್ಧಿವಂತನಾದರೂ, ನಾವು ನಾಶದ ದಿಕ್ಕಿಗೆ ಸಾಗುತ್ತೇವೆ. ಇವತ್ತು ಈ ವಿಡಿಯೋ ನೋಡಿ ನೀವು ಇಂಟ್ರಸ್ಪೆಕ್ಷನ್ ಮಾಡಿಕೊಳ್ಳಿ. ನಿಮ್ಮೊಳಗಿನ ಈ ಗುಣಗಳನ್ನು ನೋಡಿಕೊಳ್ಳಿ. ಜ್ಞಾನ, ಶ್ರದ್ಧೆ, ತಾಳ್ಮೆ ಮತ್ತು ಕೃತಜ್ಞತೆಯ ದಾರಿಯಲ್ಲಿ ನಡೆದರೆ ಯಶಸ್ಸು ನಿಮಗಾಗಿ ಕಾಯುತ್ತಿದೆ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಉಪಯೋಗವಾಗಿದೆಯಾ? ಶೇರ್ ಮಾಡಿ.